ಕವಿತೆಯ ಶೀರ್ಷಿಕೆ ಅಭಗ್ನ. ಒಣ ಮಾತಿಗೆ, ಒರಟು ಪದಗಳ ತೆಕ್ಕೆಗೆ, ವ್ಯರ್ಥ ತರ್ಕಕ್ಕೆ, ದಕ್ಕಿಸಿಕೊಳ್ಳಲಾಗದ ಅಸಹಾಯಕತೆಗೆ ಅರ್ಥವಾಗುವುದೇನು, ಅರಿವಾಗುವವನಲ್ಲ ಹಾಗೆ. ಮಮತೆ ಒಳಿತಿಗೆ ಸಲ್ಲುವಾತ, ಮಮತೆ ಒಳಿತಿಗೆ ಸಲ್ಲುವಾತ, ಬಡವರೊಡನೆ ಬಡವ ಬಡಕಲು Gandhi ತಾತ. ಎಕ್ಸ್ಕ್ಯೂಸ್ ಮೀ, ಗಾಂಧಿ? ಹೂ ಗಾಂಧಿ? ಸಭೆಯಲ್ಲಿ ಎಳೆ ಸದ್ದೊಂದು ಪ್ರಶ್ನಾಕಾರವಾಗಿ ನಿಂತಿತ್ತು. ಅವರು ನಮ್ಮ ರಾಷ್ಟ್ರಪಿತ, ನಮ್ಮ ರಾಷ್ಟ್ರರತ್ನ. ಯು ಮೀನ್ ಅಕ್ಟೋಬರ್ ಎರಡರ ಎಮ್ ಕೆ ಗಾಂಧಿ? ಆತನ ಬಗ್ಗೆ ನಾನು ಹೇಳುತ್ತೇನೆ, ನೀನು ಕೇಳುವಂತವನಾಗು. ಗುಜ್ಜುಭಾಯಿ ಗಾಂಧಿ ಲಂಡನ್ನಲ್ಲಿ ಲಾ ಓದಿದ್ದು, ಹಣ ಗಳಿಸಲು ಆಫ್ರಿಕಾಕ್ಕೆ ಹೋದದ್ದು, ಅಲ್ಲೊಮ್ಮೆ ಟ್ರೈನ್ನಿಂದ ಬಿದ್ದದ್ದು. ಅಲ್ಲಲ್ಲ, ಬಿದ್ದದ್ದಲ್ಲ, ಬಾಪೂಜಿಯನ್ನ ಬಿಳಿಯರು, ಬಿಳಿಯ ಧೂರ್ತರು ಬೀಳಿಸಿದ್ದು. ಹಲೋ ಸೇಮ್, ಬಿದ್ದದ್ದು ಬೀಳಿಸಿದ್ದು. ಹ್ಮ್. ಮತ್ತೆ ಇಂಡಿಯಾಕ್ಕೆ ಬಂದು ಚಳವಳಿ, ಉಪವಾಸ, ಸತ್ಯಾಗ್ರಹ, ಓ ಡ್ರಾಮೆಬಾಜ್ ಮುದುಕ ಶಾಂತಿ ಶಾಂತಿ ಅಂತ ಶೈನ್ ಆದದ್ದು. ನೋಡು ನೋಡು, ಹಾಗೆಲ್ಲ ಲಘುವಾಗಿ ಸತ್ಯಸಂಧನವ, ಸಕಲವ ತ್ಯಜಿಸಿದ ಸಂತ, ತುಂಡು ವಸ್ತ್ರಧಾರಿ, ತೇಟು ದೇಸಿ ರೂಪದರ್ಶಿ. ಹೇ ವೆಯ್ಟ್ ವೆಯ್ಟ್, ದೀನರ ಮೇಲೆತ್ತುವ ಭರದಲ್ಲಿ ಹಠಮಾರಿ, ಅಡಿಗಡಿಗೆ ಉತ್ತಮರನ್ನು ಅದುಮಿದ್ದು, ಬಟವಾರ ಸಮಯ ಹಠ ಮಾಡಿ ಉನೇ ಜೋ ಚಾಹಿಯೇ ದೇದೋ ಎಂದ ಹಿಂದಿನ ಗುಟ್ಟು, ಮುಸ್ಲಿಮರ ಮೇಲಿನ ಪ್ರೇಮ ಮೊಹಬ್ಬತ್. ಹಾಗನ್ನದಿರು ಮಗು, ತರತಮ ಅರಿಯದ ಅವಧೂತನವ, ಹತ್ತಿಯಷ್ಟು ಶುಭ್ರ ರೇಷ್ಮೆಯಷ್ಟು ಮೆದು ಮನಸ್ಸಿನ ಮಹಾತ್ಮನವ. ಅಬಬಾ, ಅದಿರಲಿ. ಫೈನಲಿ ಆ ಹಿಂದೂ ಗಾಯ್ ಗಾಡ್ಸ್, ಗಾಡ್ಸ್ ಅಲ್ಲ, ನರಾಧಮ Godse, G O D S E.
No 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 no, God's correct. E silent bro, E is silent. ಹಾಂ, ಅಂದು ಜನವರಿ ಮೂವತ್ತು, ಸರಿ ತಾನೆ? ಆ ದಿನ ಹಾರಿದ ಗುಂಡಿನ ವೇಗ ಗತಿ ಕರಾರುವಕ್ಕಾಗಿ ಗುಂಡು ಗುರಿ ಗುಂಡು ಗುರಿ ತಲುಪಲು ತಗಲಿದ ಸಮಯ ಮತ್ತು ಆ Gandhi ಯಾವ ಪೋಸಿನಲ್ಲಿ ಧರೆಗುರುಳಿದ್ದು ಧರೆಗುರುಳಿದ್ದು ಎಲ್ಲ ಎಲ್ಲ ಹೇಳಬಲ್ಲೆ. ಸರ್ಪ್ರೈಸ್, ಇಮೋಷ್ನಲ್ ಆಗಬೇಡ. Follow my tweet, okay, bye bye. ನಾವು ಮಿಂಚಂತ ಮಿಂಚಂದು ಚಟೀಲೆಂದರಗಿ, ಮಿಂಚಂತ ಮಿಂಚಂದು ಚಟೀಲೆಂದರಗಿ, ಕಣ್ಣೆದುರೆ ಕರಕರಗಿ ಕಾಣೆಯಾದಂತೆ ಪ್ರತಿಮೆ, ಕಣ್ಣೆದುರೆ ಕರುಕರಗಿ ಕಾಣೆಯಾದಂತೆ ಪ್ರತಿಮೆ. ಹಲೋ, ನಿಲ್ಲು, ದೇವನಲ್ಲನವ, ಎಡವಿರಬಹುದು ಹಲವು ಸಲ. ದ್ವೇಷಿಸುವ ಉನ್ಮತ್ತದಲ್ಲಿ ನಿರುತ್ತರಗಳ ಹಣೆಗೆ ಅರೆಬರೆ ಪ್ರಶ್ನೆಗಳನ್ನು ಲಗತ್ತಿಸುವುದಲ್ಲ. ಹಲೋ, ನಿಲ್ಲಂದೆ, ಹೇಳು, ಕೊನೆಯ ಉಸಿರು ನಿಲ್ಲುವ ಮುನ್ನ ಬಾಪೂಜಿ ಉಸಿರಿದ್ದೇನು? ಕೊನೆಯ ಉಸಿರು ನಿಲ್ಲುವ ಮುನ್ನ ಬಾಪೂಜಿ ಉಸಿರಿದ್ದೇನು? ಕೊಲ್ಲಲಾರಿರಿ ಮಮತೆಯನ್ನು, ಲೋಕದ ಕಾರುಣ್ಯವನ್ನು, ನನ್ನೊಳಗಿನ ಕವಿಯನ್ನು, ನನ್ನ ಕವಿತೆಯನ್ನು. ಧನ್ಯವಾದ.